ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 18ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಸತ್ಯವಾಗಿಯೂ ಅವಿನಾಶವಾಗಿಯೂ ಅಪ್ರಮೇಯನಾಗಿಯೂ ಇರುವಂತಹ ಆತ್ಮನ ದೇಹಗಳು ನಶ್ವರ. ಆದ ಕಾರಣ ಭಾರತ ಯುದ್ಧವನ್ನು ಮಾಡು ಎಂದು ಕೃಷ್ಣ ಇಲ್ಲಿ ಬೋಧಿಸುತ್ತಿದ್ದಾನೆ. ಆತ್ಮ ಮತ್ತು ದೇಹ ಇವು ಪರಸ್ಪರ ವಿರೋಧ ಸ್ವಭಾವಗಳನ್ನು ಉಳ್ಳಂತಹವು. ಆಶ್ಚರ್ಯ ಆಗಬಹುದು, ಆದರೂ ಕೂಡ ಅದು ಹೇಗೋ ಆ ದೇಹ ಮತ್ತು ಆತ್ಮಕ್ಕೆ ಇಲ್ಲಿ ಒಂದು ರೀತಿಯಾದಂತಹ ಗಂಟು ಬಿದ್ದಿದೆ. ಈ ದೇಹ ಎಂಬುದಿದೆಯಲ್ಲ, ಇವತ್ತು ಹುಟ್ಟಿದೆ, ನಂತರ ಸಾಯುಜ್ಯ ಹೊಂದುತ್ತದೆ. ಈ ದೇಹ ಎಂಬುದು ಹಿಂದೆ ಇರಲಿಲ್ಲ, ಮುಂದೆ ಈಗ ಇರುವಂತೆಯೂ ಇಲ್ಲ. ಈ ಮಧ್ಯದಲ್ಲಿಯೂ ಕೂಡ ಅದು ಯಾವಾಗಲೂ ಬದಲಾಯಿಸುತ್ತಲೇ ಇರುತ್ತದೆ. ಆತ್ಮನಾದರೋ ಯಾವಾಗಲೂ ಇದ್ದ. ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಬದಲಾಯಿಸುತ್ತಿದ್ದರೂ ಕೂಡ ಆತ್ಮ ಅದರ ಬದಲಾವಣೆಯನ್ನ ಸಾಕ್ಷಿಯಂತೆ ನಿಂತು ನೋಡುತ್ತಾ ಇರುತ್ತದೆ. ಹಾಗಾಗಿಯೇ ಆತ್ಮ ಎಂಬುದು ಅವಿನಾಶಿ. ಆಕಾಶ ಹೇಗೋ ಹಾಗೆ. ಆಕಾಶ ಇರುವ ಪಾತ್ರೆಯನ್ನು ಧ್ವಂಸ ಮಾಡಿದರೂ ಕೂಡ ಆಕಾಶ ಮಾತ್ರ ಹೇಗಿರುತ್ತದೋ ಹಾಗೆಯೇ ಇರುತ್ತದೆ. ಆತ್ಮವೂ ಕೂಡ ಹೀಗೆ ಅಪ್ರಮೇಯ ಎಂದರೆ ಪ್ರತ್ಯಕ್ಷಾದಿ ಪ್ರಮಾಣಗಳ ಮೂಲಕ ತಿಳಿಯತಕ್ಕದ್ದಲ್ಲ.
ಅದು ಸ್ವತಃ ಸಿದ್ಧವಾದ ವಸ್ತು. ಅದನ್ನು ನಾವು ನಮ್ಮಿಂದ ಹೊರಗಡೆ ನೋಡುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ಕಾರಣವಿಲ್ಲ, ಬಣ್ಣವಿಲ್ಲ. ಅದರ ವಿಷಯವಾಗಿ ಹೀಗಿದೆ ಎಂದು ವಿವರಿಸಲೂ ಆಗದು. ಮಾತು ನಾವು ಕಂಡು ಕೇಳಿದ ವಿಷಯವನ್ನು ಮಾತ್ರ ವಿವರಿಸಬಲ್ಲುದು. ಇಂದ್ರಿಯ ಅನುಭವವನ್ನು ವಿವರಿಸಬಲ್ಲುದು. ಆದರೆ ಇಂದ್ರಿಯಾತೀತ ಅನುಭವವನ್ನ ಈ ಯಾವುದೇ ವಿಷಯಗಳು ವಿವರಿಸಲಾಗದು. ಮಾತು ಮೂಕವಾಗುವುದು ಅಲ್ಲಿ. ಇದರಂತೆಯೇ ಮನಸ್ಸು ಅದನ್ನ ಕಲ್ಪಿಸಿಕೊಳ್ಳಲಾರದು. ನಮ್ಮ ಕಲ್ಪನೆಯೆಲ್ಲ ನಾವು ಎಲ್ಲೋ ಏನನ್ನೋ ನೋಡಿದ ಅನುಭವವನ್ನು ಚಿತ್ರ ವಿಚಿತ್ರ ರೀತಿಯಾಗಿ ಊಹಿಸಬಹುದು ಅಷ್ಟೆ. ಆತ್ಮವು ಇದ್ಯಾವುದರಂತೆಯೂ ಇಲ್ಲ. ಬೇಕಾದರೆ ನಾವು ಊಹಿಸದಂತೆ ಇರಬಹುದು, ಹಾಗೆಯೂ ಇರಬಹುದು, ಹೀಗೆಯೂ ಇರಬಹುದು ಎಂದು ಉಪಮಾನಗಳನ್ನು ಮಾತ್ರ ಕೊಡಬಹುದೇ ಹೊರತು ಅದೇ ಇದು ಎಂದು ಹೇಳಲಾಗುವುದಿಲ್ಲ. ಅನೇಕ ವೇಳೆ ನಾವು ಆಕಾಶ, ಸಮುದ್ರ, ವಿದ್ಯುತ್, ಗಾಳಿ ಹೀಗೆ ಅನೇಕ ಉದಾಹರಣೆಗಳನ್ನ ಕೊಡಬಹುದು, ತುಂಬಾ ಸೂಕ್ಷ್ಮವಾದದನ್ನ ಗ್ರಹಿಸಲು ಸಾಧ್ಯವಾಗಲಿ ಅಂತ. ಆದರೆ ಆ ಉದಾಹರಣೆಗಳಲ್ಲೆಲ್ಲ ಜಡ, ಚೈತನ್ಯ ಎರಡೂ ಕೂಡ ಇಲ್ಲ. ಹಾಗಾದ್ರೆ ಕಿವಿ ಕೇಳದ, ಕೈ ಮುಟ್ಟದ, ಕಣ್ಣು ನೋಡದ, ನಾಲಿಗೆ ರುಚಿ ನೋಡದ, ಮೂಗು ಮೂಸಿ ನೋಡದ, ಕಲ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದ ಯಾವುದೋ ಒಂದು ವಸ್ತು ಇದೆ. ಅದೇ ಆತ್ಮ, ಅದೇ ಈ ಚೈತನ್ಯ. ಮನಸ್ಸಿನಿಂದ ಹಿಡಿದು ಉಳಿದವುಗಳೆಲ್ಲ ಕೆಲಸ ಮಾಡಬೇಕೆಂದರೆ ಹಿಂದೆ ಆತ್ಮನಿರಬೇಕು. ಆತ್ಮ ಇದರಿಂದ ಬೇರೆ ಆದೊಡನೆ ವಿದ್ಯುತ್ ಶಕ್ತಿ ಹರಿಯುವುದು ನಿಂತರೆ ರೇಡಿಯೋ ತೆಪ್ಪಗಾಗುವಂತೆ ಇಂದ್ರಿಯಗಳೆಲ್ಲ ತೆಪ್ಪಗಾಗುವುದು. ಅವು ಕೆಲಸ ಮಾಡಬೇಕಾದರೆ, ಅಂದ್ರೆ ಇಂದ್ರಿಯಗಳಲ್ಲೆಲ್ಲ ಕೆಲಸ ಮಾಡಬೇಕಾದರೆ ಅದರ ಹಿಂದೆ ಒಂದು ಆತ್ಮನಿರಬೇಕು. ಆದರೆ ಇಂಥ ಆತ್ಮನಿರಬೇಕಾದರೆ ಇವುಗಳಾವುವೂ ಇರಬೇಕಾಗಿಲ್ಲ. ಅಲೆಗಳಿಗಿರಬೇಕಾದರೆ ಸಾಗರ ಇರಬೇಕು. ಆದರೆ ಸಾಗರ ಇರಬೇಕಾದ್ರೆ ಅಲೆಗಳ ಹಂಗೆ ಬೇಕಿಲ್ಲ. ಆತ್ಮಕ್ಕೆ ಇತರ ಪ್ರಮಾಣಗಳು ಯಾವುವು ಅನವಶ್ಯಕ. ಅದು ಸ್ವತಃ ಸಿದ್ಧ ವಸ್ತು. ಅದರ ಆಧಾರದ ಮೇಲೆ ಇವುಗಳೆಲ್ಲ ಇರುವಂಥದ್ದು. ಆತ್ಮಕ್ಕೆ ಮಾತ್ರ ಯಾವ ಆಧಾರವೂ ಕೂಡ ಬೇಕಿಲ್ಲ. ಹೀಗೆ ಅರ್ಜುನ ಗುರು ಹಿರಿಯರ ದೇಹಗಳು ನಾಶವಾದರೆ ಅದರ ಹಿಂದೆ ಇರುವವರೂ ಕೂಡ ನಾಶವಾಗುತ್ತಾರೆ ಎಂದು ಭಾವಿಸಿದ್ದನಲ್ಲ ಅರ್ಜುನ, ಅದನ್ನು ಬಿಡಿಸುವುದಕ್ಕೆ ಶ್ರೀಕೃಷ್ಣ ಹೀಗೆ ಹೇಳುತ್ತಿದ್ದಾನೆ. ಇನ್ನು ಮೇಲಾದರೂ ನಿಶ್ಚಿಂತೆಯಿಂದ ಯುದ್ಧವನ್ನು ಮಾಡು ಎಂದು ತಿಳಿಸಿರುವಂಥದ್ದೇ ಇಲ್ಲಿ ಶ್ರೀಕೃಷ್ಣ.
ಆತ್ಮನನ್ನ ಕೃಷ್ಣ ಇಲ್ಲಿ ಅಪ್ರಮೇಯ ಅಂದಿರೋದು ಕೂಡ ಆತ್ಮನನ್ನ ತಿಳಿಯಲು ಸಾಧ್ಯವಿಲ್ಲ ಎಂದು ಭಾವಿಸಬಾರದು. ತಿಳಿದುಕೊಳ್ಳಲಾಗದವನು ಎಂದಾಗ ಸಾಮಾನ್ಯವಾಗಿ ಗ್ರಹಿಸುವಂತಹ ಇಂದ್ರಿಯಗಳಿಂದ ನಾವು ತಿಳಿದುಕೊಳ್ಳಲಾಗದವನು ಎಂದು ಅರ್ಥ ಮಾಡಿಕೊಳ್ಳಬೇಕು. ಪಂಚೇಂದ್ರಿಯಗಳೆಂಬ ಉಪಕರಣಗಳ ಮೂಲಕ ಪ್ರಜ್ಞೆಯು ಹೊರಗೆ ಪ್ರಕಾಶಿಸಿ ಅದರ ತಿಳಿವಳಿಕೆಯಲ್ಲಿ ವಿಷಯ ವಸ್ತುಗಳು ಕಾಣುತ್ತವೆ. ಪ್ರಪಂಚವನ್ನು ಗ್ರಹಿಸುವ ಈ ಉಪಕರಣಗಳು ಅವುಗಳು ಪಂಚೇಂದ್ರಿಯಗಳಾಗಲಿ, ಮನಸ್ಸಾಗಲಿ, ಇಲ್ಲವೇ ಬುದ್ಧಿಯಾಗಲಿ ಜಡ ಸ್ವಭಾವದವುಗಳು. ಬದುಕಿನ ಕಿಡಿಯಾದ ಪೂರ್ಣ ಪ್ರಜ್ಞೆಯು ಇವುಗಳಿಗೆ ಸೋಂಕಿದಾಗ ಗ್ರಹಿಸುವ ಶಕ್ತಿಯನ್ನು ಇವು ಪಡೆಯುತ್ತವೆ. ಆದ್ದರಿಂದ ನಮ್ಮ ಇಂದ್ರಿಯ ಮನೋಬುದ್ಧಿಗಳ ನೇರ ಗ್ರಹಿಕೆಗೆ ಪರಮಶ್ರೇಷ್ಠನಾದ ಆತ್ಮನು ಸಿಗದವನು, ಹಾಗಾಗಿ ಅಪ್ರಮೇಯ ಎಂದು. ಹಾಗಾಗಿ ಆತ್ಮನು ಸ್ವತಃ ಸಿದ್ಧವಾಗಿರುವಂಥ ಒಂದು ವಸ್ತು. ಹಾಗಾಗಿ ಇಲ್ಲಿ ಕೃಷ್ಣ ಅರ್ಜುನನಿಗೆ ಒಂದು ತಿಳಿಯಾದಂತಹ ಮತ್ತು ಸೂಕ್ಷ್ಮವಾದಂತಹ ಮಾತನ್ನ ಈ ಶ್ಲೋಕದ ಮೂಲಕ ತಿಳಿಸ್ತಾ ಇದ್ದಾನೆ. ಏನಂತಂದ್ರೆ, ಸಂಸಾರಕ್ಕೆ ಕಾರಣಗಳಾದಂತಹ ಈ ಚಿಂತೆ ಮತ್ತು ಮೋಹ ಇವುಗಳನ್ನ ತ್ಯಜಿಸಬೇಕೆಂಬುದೇ ಈ ಗೀತಾಶಾಸ್ತ್ರದ ಉದ್ದೇಶ ಅಂಥೇಳಿ. ಕೃಷ್ಣ ಇಲ್ಲಿ ಕೇವಲ ಅರ್ಜುನನಿಗೆ ಮಾತ್ರ ಬೋಧಿಸ್ತಾ ಇಲ್ಲ, ಅರ್ಜುನನ ಮೂಲಕ ನಾವುಗಳು ಅಂದ್ರೆ ಮನುಷ್ಯರಿಗೂ ಕೂಡ ಕೃಷ್ಣ ಬೋಧಿಸ್ತಾ ಇರುವಂಥದ್ದು. ಯಾವುದೇ ಕೆಲಸಗಳನ್ನ ಮಾಡಬೇಕಾದ್ರೂ ಕೂಡ ಈ ಚಿಂತೆ ಮತ್ತೆ ಮೋಹ ಎಂಬ ಎರಡು ವಸ್ತುಗಳು ನಮಗೆ ಹಲವಾರು ಬಾರಿ ತಾಕಲಾಟಕ್ಕೆ ಎಡೆ ಮಾಡಿಬಿಡುತ್ತದೆ. ಅಂಥ ತಾಕಲಾಟಗಳನ್ನ ಮೀರಿ ಚಿಂತೆ ಮೋಹಗಳನ್ನೆಲ್ಲ ತ್ಯಜಿಸಿ ಬದುಕಿನ ಒಂದು ಸಾರ್ಥಕತೆಯನ್ನ ಕಂಡುಕೊಳ್ಳಬೇಕಾಗುವುದೇ ಇಲ್ಲಿ ಕೃಷ್ಣ ನಮಗೂ ಕೂಡ ಬೋಧಿಸುತ್ತಿರುವಂಥ ಒಂದು ಅಂಶ. ಹಾಗೆಂದ ಮಾತ್ರಕ್ಕೆ ಅರ್ಜುನ ಇಲ್ಲಿ ಯುದ್ಧ ಮಾಡಿ ಸಂಹಾರಕ್ಕೆ ಹೊರಟು ನಿಂತಿದ್ದಾನೆ ಅಂತಂದ್ರೆ ನಾವು ಕೂಡ ಅಂಥ ಒಂದು ಯುದ್ಧವನ್ನ ಮಾಡಿ ಎಲ್ಲರನ್ನ ಸಂಹರಿಸಬೇಕು ಅನ್ನುವಂಥದ್ದಲ್ಲ. ಕೌರವರು ಅಂತಂದ್ರೆ ನಮ್ಮ ಒಳಗಿರುವಂಥ ದುಶ್ಚಟಗಳು, ದುರ್ಗುಣಗಳು, ಕೆಟ್ಟ ಸ್ವಭಾವಗಳು ಇವುಗಳನ್ನೆಲ್ಲ ನಮ್ಮೊಳಗಡನೆ ಅದನ್ನ ಸಂಹಾರ ಮಾಡಬೇಕು ಅನ್ನುವಂಥದ್ದೇ ಕೃಷ್ಣನ ಮಾತು. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನಾನು ನನ್ನದು ಎನ್ನುವ ಮೋಹ ಸರಿದರೆ ದೂರ, ನಾನು ನನ್ನದು ಎನ್ನುವ ಮೋಹ ಸರಿದರೆ ದೂರ, ಅಂಟಿ ನಿಲ್ಲದು ಆಗ ಇನಿತು ಕರ್ಮ ಫಲ, ಮಮಕಾರದಳಿಸಿಕೆಯೇ ನಿಸ್ಸಂಗ ಸಂಕೇತ, ಮಮಕಾರ ದಳಿಸಿಕೆಯೇ ನಿಸ್ಸಂಗ ಸಂಕೇತ, ನೀ ನಿಮಿತ್ತವೋ ಜಗದಿ ಮುದ್ದು ರಾಮ, ನೀ ನಿಮಿತ್ತವೋ ಜಗದಿ ಮುದ್ದು ರಾಮ. ಹೀಗೆ ಸದಾಕಾಲ ಇದು ನಾನು, ಇದು ನನ್ನದು, ಇದು ನನ್ನದು ಎಂಬ ಮೋಹ ಮಮಕಾರಗಳೇ ನಾವು ಉಳಿಸ್ಕೊಂಡಿದ್ರೆ ಆಗ ಈ ಕರ್ಮಫಲಗಳೂ ಕೂಡ ಅಂಟಿ ನಿಲ್ಲುತ್ತವೆ. ಮಮಕಾರಗಳನ್ನೆಲ್ಲ ತ್ಯಜಿಸಿ ನಿಸ್ಸಂಗದ ಸಂಕೇತವಾಗಿ ಬದುಕನ್ನು ಸಾಗಿಸಿದಾಗ ಮಾತ್ರ ಕೃಷ್ಣ ಹೇಳಿದಂತೆ ನಮಗೆ ಬದುಕು ಸಿಗಲು ಸಾಧ್ಯ. ಹಾಗಾಗಿ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗಿರುವಂಥ ಅಂಶ ಅಂತಂದ್ರೆ, ಜಗದಲ್ಲಿ ನಾವು ನಿಮಿತ್ತ, ರಂಗಕಾರ ಆ ಕೃಷ್ಣ, ನಾವೆಲ್ಲರೂ ಒಂದು ರೀತಿ ಕಲಾವಿದರಿದ್ದಂತೆ, ಆತ ನಡೆಸಿದಂತೆ ಈ ಬದುಕನ್ನ ಸಾಗಿಸಬೇಕೆಂಬುದೇ ಇಂದಿನ ಮುದ್ದುರಾಮನ ಮತ್ತು ಕೃಷ್ಣನ ನುಡಿಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.